ವಿಶೇಷವಾಗಿ ಬೆಂಗಳೂರಲ್ಲಿ ನಡೆಯುತ್ತಿರುವ I P L ಮ್ಯಾಚ್ಗಳಿರ್ಬೋದು, ಒನ್ ಡೇ ಮ್ಯಾಚ್ಗಳಿರ್ಬೋದು, ಅವು ಟಿಕೆಟ್ ವಿತರಣೆಯಲ್ಲಿ ದೊಡ್ಡ ಅವ್ಯವಹಾರ ಆಗೈತೆ ಅನ್ನೋದು ಭಾಳ ಜನ ಜನಸಾಮಾನ್ಯರು ಗಮನಕ್ಕೆ ತೊಗೊಂಬರ್ತಾ ಇದ್ದಾರೆ. ಆದರೆ ಇವತ್ತು ನಾನೂ ಸಹ ಅವರ ಕಾರ್ಯದರ್ಶಿ ಅವರನ್ನ ಸಂಪರ್ಕ ಮಾಡುವಂಥ ಎರಡು ಮೂರು ಸಲ ಫೋನ್ ಮಾಡಿದ್ರೆ ರಿಸೀವ್ ಮಾಡಲಿಲ್ಲ. ನಮ್ಮ ಆಪ್ತ ಸಹಾಯಕನೂ ಅಲ್ಲಿ ಹೋಗಿದ್ದ ಟಿಕೆಟ್ ಸಂಬಂಧ. ಮತ್ತು ನಮ್ಮ ಮುಖ್ಯ ಸಚೇತಕರಾದಂತಹ ನಮ್ಮ ಪಾಟೀಲ್ ಅವರ ಪಿ ಎಸ್ ಅಮರ್ನಾಥ್ ಅವ್ರ ಕಡೆಯಿಂದನೂ ಅವ್ರಿಗೆ ಫೋನ್ ಮಾಡಿಸಿದ್ದು ನಾನು. ಟಿಕೆಟ ಇಲ್ಲ, ಟಿಕೆಟ್ ಇಲ್ಲ ಅಂದರೆ ಎಲ್ಲಿ ಹೋಗ್ತಾವ? ಎರಡು ಟಿಕೆಟ, ಐದು ಟಿಕೆಟ, ನಾಲ್ಕು ಟಿಕೆಟ, ಎಷ್ಟು ರೊಕ್ಕ ಬೀಳ್ತಾವ ಅಷ್ಟು ರೊಕ್ಕ ಕೊಟ್ಟು ತಗೋಕೆ ರಗಡ್ ಜನ. ಆನ್ಲೈನ್ ಮ್ಯಾಗ ಬಿಟ್ಟು ಉಳ್ಕಿದ ಟಿಕೆಟ್ಗಳು ಎಲ್ಲಿ ಹೋಗಿದಾವ? ಎಷ್ಟು ಟಿಕೆಟ್ಗಳ ಕಾಳ ಸಂತೆಯಲ್ಲಿ ಇವ್ರು ಮಾರಾಡ್ತಾರೆ? ಹೀಗಾಗಿ ನಾನು ಹೋಮ್ ಮಿನಿಸ್ಟರ್ನ ರಿಕ್ವೆಸ್ಟ್ ಮಾಡ್ತೀನಿ. ಇದು ಒಂದು ದೊಡ್ಡದು ಫ್ರಾಡ್ ನಡೆದದ. ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ದವರು ಪ್ರತಿ I P L ಮ್ಯಾಚ್ನಾಗ ಏನು ತಮ್ಮಲ್ಲಿರುವಂಥ ಟಿಕೆಟ್ಗಳನ್ನು ಕಾಳ ಸಂತೆಯಲ್ಲಿ ಮಾರಿ ಅಪಾರ ಹಣವನ್ನು ಗಳಿಸುವಂಥದ್ದು ಇದು ಬಂದ್ ಆಗಬೇಕು. ಅದಕ್ಕೆ ಹೋಮ್ ಮಿನಿಸ್ಟರ್ ಅವರು ಇದನ್ನು ಎನ್ಕ್ವೈರಿ ಮಾಡಬೇಕು. ಆನ್ಲೈನ್ನಾಗ ಎಷ್ಟು ಹರಾಜಾಗಿದ್ದಾವ, ಆನ್ಲೈನ್ ಬಿಟ್ಟು ಎಷ್ಟಾಗಿದ್ದಾವ, ಆನ್ಲೈನನ್ನು ಆನ್ಲೈನಿಂದ ಪೂರ್ಣ ಹರಾಜಾಗಿದ್ದಾವ ಇಲ್ಲೋ, ಆನ್ಲೈನು ಸರಿಯಾಗಿ ಆಗ್ತಾ ಇತ್ತಿಲ್ಲ, ನನಗೆ ಡೌಟ್ ಅನ್ಸುತ್ತೆ. ಹೀಗಾಗಿ ಭಾಳ ಜನ ಇಲ್ಲಿ ಅಸೋಸಿಯೇಷನ್ದವರು ಹೇಳಿದಾರೆ ನನಗೆ, ನನ್ನ ಅನುಭವನೂ ಹೇಳ್ತಾ ಇದ್ದೇನೆ. ಅದಕ್ಕೆ ಇದು ಒಂದು ದೊಡ್ಡ ಹಗರಣ. ಹಿಂದೆ ಇದೇ ರೀತಿ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ನಾಗ ಆಗ್ತಿತ್ತು. ಅಲ್ಲಿ ಎನ್ಕ್ವೈರಿ ಮಾಡಿದ ನಂತರ ಭಾಳ ದೊಡ್ಡ ಪ್ರಕರಣಗಳು ಹೊರಗೆ ಬಂದಿದೆ. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ, ಈ ಯಾಕಂದ್ರೆ ಸಾಮಾನ್ಯ ಜನರಿಗೆ ಟಿಕೆಟ್ಗಳನ್ನು ಕೊಡದೆ ಕಾಳ ಸಂಖ್ಯೆಯಲ್ಲಿ ಬರುವಂಥದ್ದು, ನೀವು ನೀವು ಒಂದು ಟಿಕೆಟ್ ನಿಮ್ಮ ಕಡೆ ಇಟ್ಕೋಬೇಡ್ರಿ, ಯಾರು ವಿ ಐ ಪಿಗೂ ಕೊಡೋಕೆ ಹೋಗ್ಬಾರ್ದು, ನೀವು ಎಲ್ಲನ ಡೈರೆಕ್ಟ್ ಕೊಡುವಂಥ ನೇರ ವ್ಯವಸ್ಥೆ ಮಾಡುವಂಥದ್ದು ಮಾಡಿದ್ರಿ. ಯಾಕೆ ತಮ್ಮ ಕಡೆ ಕೆಲವೊಂದು ಟಿಕೆಟ್ಗಳು ಇಟ್ಕೊಂಡು ಕಾಳ ಸಂತೆಯಲ್ಲಿ ಕೊಡುವಂಥದ್ದು ಮಾಡ್ತೀರಿ ಮಾಡುವಂಥದ್ದು ಇದು ಎನ್ಕ್ವೈರಿ ಆಗ್ಬೇಕಂದ್ರೆ ವಿನಂತಿ ಮಾಡ್ತೀನಿ.
ಗೃಹ ಮಂತ್ರಿಗೆ ಏನು ಪತ್ರ ಬರೀತಾರೆ? ಆ್ಯಕ್ಚುಲಿ ಏನು ಮಾಡ್ತಾರೆ?
ಗೃಹ ಮಂತ್ರಿ ಪತ್ರನೂ ಬರೀತಾನಲ್ಲ, ನಾಳೆ ಪತ್ರ ಬರೀತಾ ಇದ್ದೀನಿ.
ನಿಮ್ಗೆ ಯಾವಾಗ ಕಂಡು ಬಂತಿದ್ದು?
ಈ ಪ್ರತಿ ಸಲ ಹೇಳ್ತಿರ್ತಾರೆ, ಎರಡು ಮೂರು ಸಲ ನಾನು ಅವರಿಗೆ ಸಂಪರ್ಕ ಮಾಡುವಂಥ, ಈಗ ನನಗೆ ಕೆಲವೊಂದು ಎಮ್ ಎಲ್ ಎಗಳು ಹೇಳಿದಾರೆ ಸರಿಯಾಗಿ ಇದನ್ನ ಆಗ್ತಾ ಇಲ್ಲ ಅಂತೇಳಿ. ಇಲ್ಲಿ ಕೆಲವೊಂದು ಜನ ಕ್ರಿಕೆಟ್ ನೋಡೋಕೆ ಹೋಗುವಂಥ ಕಾಲೇಜ್ ಹುಡುಗರು ಗ್ರೂಪ್ ಆಗಿ ಹೋಗ್ತಾ ಇರ್ತಾರೆ, ಅವರಿಗೆ ಸಿಗುವುದೇ ಇಲ್ಲ. ಈಗ ನನ್ನ ಅನುಭವನು ನಾನು ಇವತ್ತು ಒಂದು ಹತ್ತು ಟಿಕೆಟ್ ಆನ್ಲೈನ್ ಮೇಲೆ ಸಿಗ್ತಾವೋ ಇವ್ರ ಕಡೆ ಸಿಗ್ತಾವೋ ಎನ್ಕ್ವೈರಿ ಮಾಡುವಂಥದ್ದು. ಎನ್ಕ್ವೈರಿ ಮಾಡೋ ಸಮಯನಾಗ ಇವ್ರು ತಪ್ಸ್ಕೊಂಡು ಓಡಾಡುವಂಥದ್ದು ಮಾಡೋದು. ಆ ಅಸೋಸಿಯೇಷನ್ಯಾಗ ಹೋದ್ರೆ ಅಲ್ಲಿ ಸಿಗ್ತಾ ಇಲ್ಲ, ಅಲ್ಲಿಂದ ಬೇರೆ ಕಡೆ ಓಡಿ ಹೋಗೋದು, ಅಲ್ಲಿ ಫೋನ್ ಮಾಡೋದು ತಗೋತಾ ಇಲ್ಲ. ಇದರ ಅರ್ಥ ಏನು? ನೀವು ಹೇಳ್ರಲ್ಲ ನಮ್ಮ ಕಡೆ ನಮ್ಮ ಕಡೆ ಟಿಕೆಟ್ಗಳು ಇಷ್ಟು ಬಂದಿದ್ದು ಇಷ್ಟು ಹೋಗಿದಾವ ಅಂತೇಳಿ ಯಾಕೆ ಹೇಳ್ತಾ ಇಲ್ಲ? ನಿಮ್ಮ ಕಡೆ ಟಿಕೆಟ್ ಎಷ್ಟಿದ್ದು, ಎಷ್ಟು ಜನರಿಗೆ ಮಾರಿದಿರಿ, ಯಾರ್ಯಾರು ಮಾರಿದಿರಿ, ನಿಮ್ಮ ಕಡೆ ಕೋಟಾ ಒಂದಕ್ಕೆ ಇತ್ತಂತಂದ್ರೆ ಆ ಕೋಟಾನಾಗ ಯಾರ್ಯಾರು ಕೊಟ್ಟಿದ್ದೀರಿ ನೀವು?
ಅವ್ರು ಯಾರು ಕೊಟ್ಟಿದ್ದಾರೆ ಅನ್ನೋದನ್ನು ಬಹಿರಂಗ ಆಗಲಿ.
ಅಂದ್ರೆ ನಿಮ್ಮ ಕೋಟಾದಾಗ ಏನು ನಿಮ್ಮ ಹೆಸರು ಇರ್ತಾವನ್ರಿ ಸರ್ ಇಷ್ಟು ಟಿಕೆಟ್?
ಒಬ್ಬ ಶಾಸಕರಿಗೆ ಒಂದು ಟಿಕೆಟ್ ಕೊಡುವಂಥದ್ದು ಇರ್ತದೆ, ಅದು ಶಾ ಶಾಸಕರಾಗಿ ಕೊಡುವಂಥದ್ದು.
ಹಾಂ.
ನಾವು ರೊಕ್ಕ ಕೊಟ್ಟು ನಿಮಗೆ ನಮಗೆ ನಾಲ್ಕು ಟಿಕೆಟ್ ಬೇಕು, ಐದು ಟಿಕೆಟ್ ಬೇಕು, ಹತ್ತು ಟಿಕೆಟ್ ಬೇಕು, ಅದು ಅವೈಲೇಬಲ್ ಇದ್ರೆ ಬೇರೆದವ್ರು ಕೊಡುವಂಥ ಕಾಳ ಸಂತೆಯಲ್ಲಿ ಸಿಗ್ತಾವ. ಈಗ ಏಜೆಂಟ್ರು ಅದಾರ ಬೆಂಗಳೂರಿನಾಗ, ಅವ್ರು ಕೊಡ್ತಾರ.
ನೀವು ಸಂಪರ್ಕ ಕೆ ಸಿ ಎದವ್ರನ್ನ ಸಂಪರ್ಕಿಸಿರಿ ನೀವು ಕೆ ಸಿ ಎ ಸೆಕ್ರೆಟರಿಗೆ ಅಧ್ಯಕ್ಷ
ಹಾಂ, ಕೆ ಸಿ ಸೆಕ್ರೆಟರಿ ಫೋನ್ ಮಾಡಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ನಮ್ಮ ಪಿ ಎನ್ ಕಳಿಸಿದ್ರೆ ಕಳಿಸಿ ಸಾಹೇಬ್ರು ಮಾತಾಡ್ತಾರಂತಂದ್ರೆ ಏ ನಾ ಮಾತಾಡೋದಿಲ್ಲ ಅಂತ ಹೇಳಿ ಆ ಚೇರ್ ಬಿಟ್ಟ ಹೊರಗೆ ಹೋದ್ರು.
ನಿಮ್ ಅಲ್ಲ, ನಿಮ್ಮ ಪ್ರಕಾರ ಟಿಕೆಟ್ ವಿತರಣೆಯಲ್ಲಿ ಪಾರದರ್ಶಕತೆ ಇಲ್ಲ.
ಇವತ್ತಾಗಿ ಮಧ್ಯಾಹ್ನ ಘಟನೆ. ಪಾರದರ್ಶಕ ಟಿಕೆಟ್ ವಿತರಣೆ ಪಾರದರ್ಶಕತೆ ಇಲ್ಲ, ಇದು ಪಾರದರ್ಶಕತೆ ತರಬೇಕು. ಎಷ್ಟು ಟಿಕೆಟ್ ನೀವು ಪ್ರಿಂಟ್ ಆಗಿದೆ ಅಂದ್ರೆ ಅದಕ್ಕೆ ಆ ಮ್ಯಾಚ್ ಸಂಬಂಧಿತ್ತು ಆನ್ಲೈನ್ ಬಂದರೆ ಎಷ್ಟು ಕೋಟಾ ಒಂದೇ ಇತ್ತಂದ್ರೆ ಪ್ರತಿಯೊಂದು ಕಡೆ ಕೋಟಾ ಅದ. ಕೋಟಾ ಇತ್ತಂದ್ರೆ ಯಾವ ಕೋಟಾಗಳು ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅದು ಬಹಿರಂಗಪಡಿಸ್ಲಿ ನೋಡೋಣ. ಶಾಸಕರು ಒಂದು ಕೊಟ್ಟಿದ್ದ ಅಂತೈತಿ, ಒಬ್ಬ ಶಾಸಕರ ಮ್ಯಾಗ ಐದೈದು ಹತ್ತತ್ತು ನೀವು ಮತ್ತೆ ಹಾಕಿ ಕಳಿಸಿದ್ರ ಅಂತಂದ್ರೆ ಶಾಸಕರನ್ನು ಇದನ್ನ ಕೆಲವೊಂದು ವಿ ಐ ಪಿಗಳಿಗೆ ಕೋಟಾ ಇರ್ಬೋದು, ಈಗ ಪ್ರಶಸ್ತಿ ಸಿಕ್ಕಂಥವ್ರಿಗಿರ್ಬೋದು ಅಥವಾ ಹಿರಿಯ ಆಟಗಾರರಿಗಿರ್ಬೋದು, ಅವ್ರ ಹೆಸರು ಮ್ಯಾಗ ಏಟ ಕೊಟ್ಟಿದ್ದಾರೆ, ಅವ್ರಿಗೆ ಏಟ್ ಬಿಟ್ಟಿದ್ದಾವು ಏನು ಹಂಗೆ ಒಂದಕ್ಕೆ ಇತ್ತಂತಂದ್ರೆ ಅದಕ್ಕೆ ಇದು ಪಾರದರ್ಶಕತೆ ಇಲ್ಲ. ಪಾರದರ್ಶಕತೆ ನೀವು ಎಲ್ಲರಿಗೂ ಒಂದೇ ರೂಲ್ಸ್ ಮಾಡಿ, ನಿಮ್ಮ ಕಡೆ ಯಾಕೆ ಇದು ಮಾಡ್ತಾರೆ?
ಸರಿ, ಬೆಂಗಳೂರು ನೀವು ಬೆಂಗಳೂರ್ದು ಹೇಳ್ತಾ ಇದ್ದೀರಿ ಸರ್ ಅಥವಾ?
ಬೆಂಗಳೂರು ಬೆಂಗಳೂರು ತಾನೇ ಹೇಳೋದು,
ಈಗ ನಿಮ್ಮ ಕೋಟಾದಲ್ಲಿರೋ ಟಿಕೆಟ್ ಇದನ್ನು ಬೇರೆಯವ್ರು ಕೊಟ್ಟಿದಾರ ಅಥವಾ ಸರ್?
ಅದು ಹೇಳ್ತಾ ಇಲ್ಲ. ಈಗ ಅವ್ರ ಕಡೆ ಟಿಕೆಟ್ಗಳು ಅದಾವ, ನಿಮ್ಮ ಟಿಕೆಟ್ ವಿತರಣೆ ನಮಗೆ ನೀವು ಯಾರಿಗೂ ಕೊಡೋದು, ನಿಮ್ಮ ಟಿಕೆಟ್ ವಿತರಣೆ ನಿಮ್ಮ ಕಡೆ ಎಷ್ಟು ಟಿಕೆಟ್ ಇದ್ದು ಎಷ್ಟು ವಿತರಣೆ ಆಗಿದೋ ಪಾರದರ್ಶಕತೆ ಇಲ್ಲ ಮೇನ್ ಅಂತಂದ್ರೆ.
ಹಾಂ.
ನೀವು ಬ ಕಾಳ ಸಂಖ್ಯೆಯೊಳಗೆ ಮಾರಾತಾರ ಅಂತೇಳಿ ಆರೋಪ ಅದ. ಮತ್ತು ಈಗ ನಾವು ಅವ್ರಿಗೆ ಫೋನ್ ಹಚ್ಚಿದ್ರೆ ಫೋನ್ ತಗೋತಾ ಇಲ್ಲ. ನಮ್ಮ ಆಪ್ತ ಸಹಾಯಕರಿಗೆ ಹೋದ್ರು ಸರ್ ಮಾತಾಡ್ತಾರೆ ಶಾಸಕರು ಅಂದ್ರೂ ತಗೋತಾ ಇಲ್ಲ. ನಾವು ಅವ್ರಿಗೆ ಏನು ಕೇಳಿದ್ರಿ, ಸರ್ ನಮ್ಗೆ ಐದು ಟಿಕೆಟ್ ಬೇಕು, ಎಷ್ಟು ರೊಕ್ಕ ಯಾವುದೇ ರೇಂಜ್ ಇದ್ದಿರಲಿ, ಐದು ಸಾವಿರದ ಎರಡು ಸಾವಿರದ ಐದುನೂರು ಅವೈಲೇಬಲ್ ಇದ್ರೆ ಕೊಡಿ, ಇಲ್ಲ ಅಂತೇಳಿ ಹೊಡಿ ಮತ್ತೆ ಅವನ ಟಿಕೆಟ್ ಹೋದು ಎಲ್ಲಿ
ಒಟ್ಟಿನಲ್ಲಿ ಎಷ್ಟು ಟಿಕೆಟ್ ಸೋಲ್ಡ್ ಆಗ್ಯಾವ, ಎಷ್ಟು ಟಿಕೆಟ್ ಉಳ್ದಾವ ಅನ್ನೋ ಅನ್ನೋ
ಆ ಎಷ್ಟು ಉಳ್ದವ? ಯಾ ಒಂದೇ ಕೋಟಾ ಸಿಸ್ಟಮ್ ಇತ್ತಂದ್ರೆ
ಸಿಸ್ಟಮ್ ಅನ್ನೋ ಸಿಸ್ಟಮೇ ಇಲ್ಲ ಅಲ್ಲಿ ಹೇಳ್ತಾರೆ.
ಯಾರ್ಯಾರಿಗೆ ಕೊಟ್ಟಿರಿ?
ಅಲ್ಲ, ಒಂದೇ ಕೋಟಾ ಸಿಸ್ಟಮ್ ಇದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಿ?
ಅಲ್ಲ, ಅವರು ಆನ್ಲೈನ್ ಆಫ್ಲೈನ್ ಎರಡೂ ಮಾರ್ತಾರೆ.
ಆನ್ಲೈನ್ ಆಫ್ಲೈನ್ ಒಳಗೆ ನೀವು ಆನ್ಲೈನ್ ಮ್ಯಾಗಿಂದನೂ ಪಾರದರ್ಶಕತೆ ಐತಿಲ್ಲ ನನಗೆ ಡೌಟ್ ಅದ. ಆನ್ಲೈನ್ ಆಫ್ಲೈನ್ ಒಳಗೆ ನಿಮ್ಮಲ್ಲಿ ಎಷ್ಟು ಟಿಕೆಟ್ ಇದ್ದು
ಸರ್, ಆನ್ಲೈನ್ ಮಾರಾಕ ಪ್ರೈವೇಟ್ ಒಂದು ಇದು ಕೊಟ್ಟಿದಾರ ಅಂತ, ಬುಕ್ ಮೈ ಶೋ ಅಂತ ಹೇಳಿ.
ಅದರಿಗೆ ಅದನ್ನು ಪಾರದರ್ಶಕತೆ ಐತಿಲ್ಲ ಅನ್ನೋದು ಎನ್ಕ್ವೈರಿ ಮಾಡ್ಬೇಕಾಗ್ಯದ. ಯಾಕಂದ್ರೆ ಎಷ್ಟು ಬೇಗ ಸೇಲ್ ಆಗ್ತಾವ, ಮತ್ತು ಏಜೆಂಟ್ರ ಕಡೆ ಹೆಂಗೆ ಟಿಕೆಟ್ಗಳು ಅದಾವ.
ಸರ್, ಯಾವ ಮ್ಯಾಚ್ ಟಿಕೆಟ್ ಕೇಳ್ತಾ ಇದ್ದಾರೆ?
ಮೂರನೇ ತಾರೀಕು
ಈಗ ಬರೋ.
ಬರೋ ಮೂರನೇ ತಾರೀಕು ನಾವೇನು ಹೇಳೋದು, ನಿಮ್ಮ ಕಡೆ ಕೋಟಾ ಸಿಸ್ಟಮ್ ಐತಲ್ಲ, ಆ ಆಫ್ಲೈನ್ ಒಳಗೆ ನಿಮ್ಮ ಕಡೆ ಮಾರೋ ವ್ಯವಸ್ಥೆ ಇತ್ತಂದ್ರೆ ಆಫ್ಲೈನ್ ಒಳಗೆ ನಿಮ್ಮ ಕಡೆ ಟಿಕೆಟ್ ಆಗಿದ್ದು ಎಷ್ಟು, ನೀವು ಎಷ್ಟು ಜನಕ್ಕೆ ಕೊಟ್ಟಿದ್ರಿ, ಯಾರ್ಯಾರು ಕೊಟ್ಟಿದ್ರಿ?
ಎಸ್.
ಇದೊಂದು.